ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ ಸಂಜೆವಾಣಿ, ನಾನು ಶ್ರುತಿ ನೀರಯ್ಯ. ವೀಕ್ಷಕರೇ, ನಾವಿವತ್ತು ಬೆಂಗಳೂರಿನ ಅಂದರೆ BJP ಆಫೀಸಲ್ಲಿದ್ದೀವಿ. ಸೊ ಇಲ್ಲಿ ನೀವು ನೋಡ್ತಾ ಇದ್ದೀರಾ ಸಂಭ್ರಮಾಚರಣೆ ಹೇಗಿದೆ ಅಂತ. ಲೋಕಸಭಾ ಚುನಾವಣೆಯ ಬಿಸಿ ಎಷ್ಟರ ಮಟ್ಟಿಗೆ ಇತ್ತು ಅನ್ನುವಂಥದ್ದು ಈ ಹಿಂದೆ ನೀವು ನೋಡಿದ್ದೀರಾ. ಇವತ್ತು ಫಲಿತಾಂಶದ ದಿನ, ಹಾಗಾಗಿ ನಾವಿವತ್ತು BJP office ಒಳಗಡೆ ಇದ್ದೀವಿ. ಇಲ್ಲಿ ನೀವು ನೋಡ್ತಾ ಇದ್ದೀರಾ ಸಾಕಷ್ಟು ಜನ ಮಹಿಳೆಯರು ಪೇಟವನ್ನು ತೊಡ್ತಾ ಇರುವಂಥದ್ದು. ಅಂದರೆ ಇದರಲ್ಲೇ ಗೊತ್ತಾಗ್ಬಿಡುತ್ತೆ BJPಗೆ ಮಹಿಳೆಯರು ಯಾವ ರೀತಿಯಾಗಿ ತಮ್ಮ ಸಿದ್ಧತೆಗಳನ್ನು ನಡೆಸ್ತಾ ಇದ್ದಾರೆ, ಜೊತೆಗೆ ಮಹಿಳೆಯರು ಯಾವ ರೀತಿಯಾಗಿ ಸಂಭ್ರಮಾಚರಣೆಯಲ್ಲಿ ತೊಡಗಿದ್ದಾರೆ ಅನ್ನುವಂಥದ್ದನ್ನು ನೋಡಿ. ಪೇಟವನ್ನು ತೊಡಿಸ್ತಾ ಇರುವಂಥದ್ದು. ಸಾಕಷ್ಟು ಜನ ಮಹಿಳೆಯರು ಬಂದಿದ್ದಾರೆ. ಇಲ್ಲಿ ಸಾಕಷ್ಟು ಜನ ಮಹಿಳೆಯರು ಕ್ಯೂ ನಿಂತಿದ್ದಾರೆ ಪೇಟವನ್ನು ಹಾಕಿಸ್ಕೊಳ್ಳೋದಕ್ಕೋಸ್ಕರ. ಸೊ ಹಾಗಾಗಿ ಈಗ ಆಲ್ರೆಡಿ ದೇಶದಲ್ಲಿ ಮೋದಿ ಬರ್ತಾರಾ ಅಥವಾ ಯಾವ ರೀತಿಯಾಗಿ ಏನೋ ಸಂಭ್ರಮಾಚರಣೆ ಆಲ್ರೆಡಿ ಮೊಳಗಿದೆ ಅನ್ನೋದನ್ನು ನೀವು ನೋಡ್ತಾ ಇದ್ದೀರಾ. ಸೊ ಮಾತನಾಡ್ಸೋಣ, ಇಲ್ಲಿ ಒಬ್ಬರು ಮಹಿಳೆ ಇದ್ದಾರೆ, ಮಾತನಾಡ್ಸೋಣ ಅವ್ರ ಜೊತೆ. ನಮಸ್ತೆ ಮೇಡಮ್.
ನಮಸ್ತೆ.
ಓಕೆ, ನಿಮ್ಮನ್ನು ನೋಡ್ತಾ ಇದ್ರೆ ಖುಷಿ ಅನ್ಸುತ್ತೆ, ಯಾಕಂತ ಅಂದ್ರೆ ಸಾಕಷ್ಟು ಮಹಿಳೆಯರು ಬಂದಿದ್ದೀರಾ. ಸೊ ನಿಮ್ಮ ಹೆಸರು, ಎಲ್ಲಿಂದ ಬಂದಿದ್ದೀರಾ ಅನ್ನುವಂಥದ್ದು?
ನಾನು ಮಲ್ಲೇಶ್ವರಂ ಕ್ಷೇತ್ರ, ಮೀನಾಕ್ಷಿ ನಾರಾಯಣ್ ಅಂತ ನನ್ನ ಹೆಸರು. ನಮಗೆ ಈಗ ತುಂಬ ಸಂಭ್ರಮ ಆಗ್ತಾ ಇದೆ, ತುಂಬ ಖುಷಿ. ಮನೇಲಿ ಹಬ್ಬ ಥರ ಆಚರಿಸ್ತಾ ಇದ್ದೀವಿ, ಇಡೀ ದೇಶನೇ ಆಚರಿಸ್ತಾ ಇದ್ದೀವಿ ಮೋದಿಯವರು ಗೆಲುವಿಗೆ. ಮತ್ತು ಯದುವೀರವರು ಗೆದ್ದಿದ್ದಾರೆ, ನಮ್ಮ ಮಲ್ಲೇಶ್ವರಂ ಮಹಾರಾಜರಾದ ಯದುವೀರವರು ಗೆದ್ದಿದ್ದಾರೆ. ಹಾಗೆ ಇದು ಮಂಜುನಾಥ್ ಅವರು ಗ್ರಾಮಾಂತರದಿಂದ ಮಂಜುನಾಥ್ ಅವರು ಗೆದ್ದಿದ್ದಾರೆ. ಭಾಳ ಸಂತೋಷ ಆಗ್ತಾ ಇದೆ ಸರ್.
ನಾನು ರಾಜಾಜಿನಗರ ಕ್ಷೇತ್ರದಿಂದ ಬಂದಿದ್ದೀನಿ. ನಮಗೆ PC Mohan ಅವರು ಹ್ಯಾಟ್ರಿಕ್ ಅಲ್ಲಿ ವಿನ್ ಆಗ್ತಾನೆ ಇದ್ದಾರೆ. ನಾವು ಮಂಜುನಾಥ್ ಅವ್ರಿಗೆ ಸಪೋರ್ಟ್ ಮಾಡಿದ್ವಿ, ಮಂಜುನಾಥ್ ಅವರು ವಿನ್ ಆಗಿದ್ದಾರೆ, ತುಂಬಾ ಸಂತೋಷ ಆಗ್ತಾ ಇದೆ.
ನಮಗೆ ಶೋಭಾ ಕರಂದ್ಲಾಜೆ ಅತಿ ಹೆಚ್ಚಿನ ಲೀಡ್ನಿಂದ ವಿನ್ ಆಗ್ತಾ ಇದ್ದಾರೆ, ತುಂಬ ಖುಷಿ ಆಗ್ತಾ ಇದೆ. ಅದೆಲ್ಲದಕ್ಕಿಂತ ಮೇಲಾಗಿ ನಮಗೆ ಡಾಕ್ಟರ್ CN Manjunath, ಹೃದಯ ತಜ್ಞ, ಹೃದಯಗಳ ಡಾಕ್ಟ್ರು ಅವರು ಬರ್ತಾ ಇರೋದು ನಮಗೆಲ್ಲರಿಗೂ ಭಾಳ ಖುಷಿ ಆಗ್ತೈತೆ. ಮೋದಿಜಿ ಮತ್ತೆ ಸರ್ಕಾರನ ರಚನೆ ಮಾಡ್ತಾರೆ, ತುಂಬ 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 ಖುಷಿ ಆಯ್ತು. ಜೈ ಮೋದಿ.
ನೋಡಿದ್ರಲ್ಲ ವೀಕ್ಷಕರೇ, ಸಾಕಷ್ಟು ಜನ ಮಹಿಳೆಯರಿದ್ದಾರೆ. ಹಾಗೆಯೇ ಮೋದಿಜಿಯವರೇ ಬರ್ತಾರೆ ಈ ಸಲ ಅಂತ ಹೇಳ್ತಾ ಇದ್ದಾರೆ. ಸರ್ ನಮಸ್ತೆ, ನಿಮ್ಮ ಹೆಸರು ಸರ್?
ಶಿವಣ್ಣ ಅಂತ. ನಮ್ಮದು ಬೆಂಗಳೂರು ಕಾಮಾಕ್ಷಿ ಪಾಳ್ಯ ಇದು ಗೋಪಾಲಯ್ಯ ಕಾನ್ಸ್ಟಿಟ್ಯೂನ್ಸಿ. ಶೋಭಾ ಕರಂದ್ಲಾಜೆಯವರು ಗೆದ್ದಿದ್ದಾರೆ. ಡಾಕ್ಟ್ರು ಮಂಜುನಾಥ್ ಗೆದ್ದಿದ್ದು ಒಂದು ಇತಿಹಾಸನೇ ಗ್ರಾಮಾಂತರದಲ್ಲಿ ಓಪನ್ ಮಾಡ್ದಂಗಾಯ್ತು. ಡಾಕ್ಟ್ರ್ ಗೆಲ್ತಾರೆ ಅನ್ನೋ ಪೈಸೆನೇ ಇರಲಿಲ್ಲ. DK Suresh ಅವರೇ ಅದು ನಮ್ಮ ರಾಜ್ಯ ಗ್ರಾಮಾಂತರ ನಮ್ಮದೇಯ ಅಂತ 3,000 4,000 ಕೊಟ್ಟರು. ಇವತ್ತು ಹೃದಯವಂತ ಡಾಕ್ಟ್ರ್ ಮಂಜುನಾಥ್ನ ಗ್ರಾಮಾಂತರದಲ್ಲಿ ಗೆಲ್ಸಿರೋದು ನಮ್ಮ ಗ್ರಾಮಾಂತರದ ಜನಕ್ಕೆ ಕೈ ಮುಗಿದು ನಮಸ್ಕಾರ ಮಾಡಿ ಅವ್ರಿಗೆ ದೇವರು ಒಳ್ಳೇದು ಮಾಡಲಿ ಅಂತ ಗ್ರಾಮಾಂತರದ ಜನಗಳಿಗೆ ಕುಣಿಗಲ್ಲು, ಅಂಬರ್ತೂರು, ಜಿನ್ನಾಗರ, ಆಮೇಲೆ ಇದು ರಾಮನಗರ, ಚನ್ನಪಟ್ಟಣ, ಮಾಗಡಿ ಡಾಕ್ಟ್ರಿಗೆ ಎಲ್ಲ ಬೆಂಬಲಿಸಿದ್ದೀರ. ಭಾಳ ಖುಷಿ ಆಯಿತು. ಒಂದು ಇತಿಹಾಸನೇ, ಒಂದು ಬಂಡೆಯನ್ನು ಒಡೆದು ಡಾಕ್ಟರ್ ಮಂಜುನಾಥ್ ಅವ್ರು ಗೆದ್ದಿದ್ದು ಗ್ರಾಮಾಂತರದಲ್ಲೇ ಹೊಸ ಚಿತ್ರಣನೇ ಆಯಿತು ಗ್ರಾಮಾಂತರ.
ಎಲ್ಲ ನಮ್ಮದೇ ಫ್ರೀ ಬಸ್ಸು ಬಸ್ಸು ಅಂತಿದ್ದಾರೆ. ಗ್ರಾಮಾಂತರ ನನ್ಗೆ ಡಾಕ್ಟರ್ ಮಂಜುನಾಥ್ ಗೆಲ್ಲೋದೇ ಇಲ್ಲ ಅಂದ್ಕೊಂಡೆ. ಫ್ರೀ ಬಸ್ ಬಿಟ್ಟು ಎಲ್ಲ ಲೇಡೀಸ್ ಎಲ್ಲ ಕಾಂಗ್ರೆಸ್ಗೆ ಹಾಕ್ಬಿಡ್ತಾರೆ ಅಂದ್ಕೊಂಡಿದ್ದೆ. ಇವತ್ತು ಹೃದಯವಂತ ಎಷ್ಟು ಜನ ಮಂಜುನಾಥ್ ಬಡವ್ರನ್ನ ಆಪ್ರೇಷನ್ ಮಾಡಿ ಕಾಸಿಲ್ಲದೆ ಕರಿಮಣಿ ಇಲ್ಲದೆ ತಗೊಂಡು ಇವತ್ತು ಇಡೀ ಕರ್ನಾಟಕ ಅಲ್ಲ, ಇಡೀ ವರ್ಲ್ಡ್ ಜನ ಡಾಕ್ಟರ್ ಮಂಜುನಾಥ್ ನೋಡ್ತಾ ಇದ್ದಾರೆ.
ನೋಡಿದ್ರಲ್ಲ ವೀಕ್ಷಕರೇ, ಬೆಂಗಳೂರು ಗ್ರಾಮಾಂತರದಲ್ಲಿ ಮಂಜುನಾಥ್ ಅವರ ಮುನ್ನಡೆ ತುಂಬಾನೇ ಖುಷಿ ತಂದಿದೆ ಅಂತ ಕೆಲವೊಬ್ರು ಹೇಳ್ತಾ ಇದ್ದಾರೆ. ಹಾಗೆ ಇನ್ನೂ ಕೂಡ ಇದ್ದಾರೆ ಮಹಿಳೆಯರು, ಮಾತನಾಡಿಸ್ತಾ ಹೋಗೋಣ. ಮೇಡಮ್ ನಮಸ್ತೆ. ಮೇಡಮ್
ನಮಸ್ತೆ ಮೇಡಮ್, ನಾನು ರಾಜರಾಜೇಶ್ವರಿ ಕ್ಷೇತ್ರದ ಮತದಾರಳಾಗಿ ಮಾತಾಡ್ತಾ ಇದ್ದೀನಿ. ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯಲ್ಲಿ ಬಂಡೆಯನ್ನು ಒಡೆಯುವಂಥ ಸಮಯ ಬಂದಿದೆ. ಅದಕ್ಕೆ ಹೃದಯವಂತ ಡಾಕ್ಟರ್ ಮಂಜುನಾಥೇ ಬೇಕಾಗಿತ್ತು. ಅವರು ಹೃದಯವನ್ನು ಬೆಳೆಸೋದಲ್ಲ, ಹೃದಯವನ್ನು ಕಸಿ ಮಾಡೋದಲ್ಲ, ಬಂಡೆ ಒಡೆಯೋದ್ರಲ್ಲೂ ಅವರು ಇದ್ದಿದ್ದಾರೆ ಅಂತ ನಮಗೆ ಈಗ ಬಂಡೆ ಬಂಡೆ ಅಂತ ಮನುಷ್ಯರಿಗೆ ಗೊತ್ತಾಗಿದೆ. ಇವತ್ತು ಆಸಮ್ಮಾಗಿ ಅವರು ಅತಿ ಹೆಚ್ಚಿನ ಮತಗಳನ್ನು ಗಳಿಸಿ ಲೀಡಿಂಗಲ್ಲಿದ್ದಾರೆ ಅಂತ ಕೇಳಿ ನಮಗೆ ನಮ್ಮ ಎಲ್ಲ ಮತದಾರರಿಗೂ ತುಂಬ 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 ಖುಷಿಯಾಗಿದೆ ಮೇಡಮ್.
ಜೈ BJP, ಜೈ ಮೋದಿಜಿ, ಜೈ ಡಾಕ್ಟರ್ CN Ashwath Narayan, ಜೈ ಡಾಕ್ಟರ್ CN Manjunath.
ನೋಡಿದ್ರಲ್ಲ ಹೇಗೆ ಮಹಿಳೆಯರು ಸಂಭ್ರಮಾಚರಣೆಯಲ್ಲಿ ಆಲ್ರೆಡಿ ತೊಡಗಿದ್ದಾರೆ ಅನ್ನುವಂಥದ್ದನ್ನ. ಅಂದ್ರೆ ಆಲ್ರೆಡಿ ಆಲ್ಮೋಸ್ಟ್ ಮಹಿಳೆಯರೆಲ್ಲರೂ ಕೂಡ ಖುಷಿಯಲ್ಲಿದ್ದಾರೆ. ಈ ಸಲ ಮತ್ತೆ BJP ಬರುತ್ತೆ ಅನ್ನುವಂಥ ಒಂದು ಖುಷಿಯಲ್ಲಿದ್ದಾರೆ. ಸೊ ಈಗ ಆಲ್ರೆಡಿ ನೀವು ನೋಡ್ತಾ ಇದ್ದೀರಾ, ಸಾಕಷ್ಟು ಜನ ಮಾತನಾಡಿದ್ರು. ಮೇಡಮ್ ನಮಸ್ತೆ.
ನಮಸ್ತೆ.
ನಿಮ್ಮ ಹೆಸರು?
ಕೃಪಾ ಪ್ರಕಾಶ್. ಕೃಪಾ ಪ್ರಕಾಶ್.
ಏನ್ ಹೇಳ್ತೀರಾ? ಯಾಕಂದ್ರೆ ಎಲ್ಲರೂ ಮಹಿಳೆಯರು ಇಲ್ಲಿ ಸೇರಿದ್ದಾರೆ. ಸೊ ಮತ್ತೆ BJP ಬರುತ್ತೆ ಅನ್ನುವಂಥ ಅಂದ್ರೆ ಖುಷಿಯನ್ನ ವ್ಯಕ್ತಪಡಿಸ್ತಾ ಇರುವಂತದ್ದು.
ಮತ್ತೊಮ್ಮೆ ನಾವು BJP, ಮತ್ತೊಮ್ಮೆ ನಾವು BJP ಬಂದಿದ್ದಕ್ಕೆ ನಮಗೆ ತುಂಬ ಸಂತೋಷ. ಅದು ಮೈಸೂರು ಯದುವೀರು, ಶೋಭಾ ಕಾರಂದ್ಲಾಜೆ, ವಿ ಸೋಮಣ್ಣ ಎಲ್ಲ ಘಟಾನ್ಘಟಿಗಳು ಕೆಲಸ ಮಾಡೋರೆಲ್ಲ ಮುಂದೆ ಬಂದು ದೇಶನ ಇದು ಮಾಡ್ತಾರೆ ಅಂತ ಸಂಭ್ರಮಾಚರಣೆ ಮಲ್ಲೇಶ್ವರಮಲ್ಲಿ ನಡೆಸ್ತಾ ಇದ್ದೀವಿ ಇವತ್ತು.
ಮೇಡಮ್ ನೀವು ಹೇಳಿ ಮೇಡಮ್.
ಶೋಭಾ ಕರಂದ್ಲಾಜೆ ಬಂದರೆ, BJP ಬಂದರೆ ಒಳ್ಳೆಯದು ಅಂತ ಹೇಳಿ.
ನೀವು ಯಾವ ಭಾಗದಿಂದ ಬಂದಿದ್ದೀರಾ?
ನಾವು ಇಲ್ಲಿ ಮಲ್ಲೇಶ್ವರಂ ಭಾಗದಿಂದ.
ಓಕೆ, ಮತ್ತೆ BJP ಬರುತ್ತಾ?
BJPನೇ ಬರುತ್ತೆ.
ಓಕೆ ಸರ್, ನೀವು ಹೇಳಿ ಸರ್.
ಬೆಂಗಳೂರು ಗ್ರಾಮಾಂತರ ಭಾಗದಿಂದ ಬಂದಿದ್ದೀವಿ ಮೇಡಮ್. ಮಂಜುನಾಥ್ ಅಂತ. ಡಾಕ್ಟರ್ CN Manjunath ಅವ್ರಿಗೆ ಸೋಲೆ ಇಲ್ಲ, ಗೆಲ್ತಾರೆ ಅಂತಿದ್ವಿ. ಅದಕ್ಕೆ DK ಶಿವಕುಮಾರನಂತ ಬಾಹುಬಲಿ ಉಳ್ಳಂಥ DK ಬ್ರದರ್ಸ್ನ ಇವತ್ತು ಇಂಕಬಲ್ಲಾಗಿ ಸೋಲಿಸಿದ್ದಾರೆ. ಡಾಕ್ಟರ್ ಮಂಜುನಾಥ್ಗೆ ಒಳ್ಳೆಯದು.
ಫುಲ್ ಪೇಟ ಎಲ್ಲ ಧರಿಸ್ಬಿಟ್ಟು ತುಂಬಾನೇ ಕೇಸರಿಮಯವಾಗಿ ಕಾಣಿಸ್ಕೊಳ್ತಾ ಇದ್ದಾರೆ. ಮಾತನಾಡ್ಸೋಣ. ಮೇಡಮ್ ನಮಸ್ತೆ.
ನಮಸ್ತೆ.
ನಿಮ್ಮ ಹೆಸರು?
ಕಾಂತಿ ಶೆಟ್ಟಿ ವಕ್ತಾರರು.
ಓಕೆ, ತುಂಬಾ ಚೆನ್ನಾಗಿ ಪೇಟ ಎಲ್ಲ ಹಾಕೊಂಡು ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದ್ದೀರಾ. ಎಷ್ಟೊಂದು ಖುಷಿ ತರ್ತಾ ಇದೆ ಅಂಡ್ ರಿಸಲ್ಟ್ಗೆ ಹೆಂಗೆ ರೆಡಿ ಆಗಿದ್ದೀರಾ?
ಎರಡು ಟರ್ಮಲ್ಲಿ ವಿನ್ ಆಗಿ 10 ವರ್ಷಗಳ ಕಾಲ, ಈಗ ಇನ್ನೊಂದು ಟರ್ಮ್ ನಮ್ಮ ಮೋದಿ ದೇಶದ ಚುಕ್ಕಾಣಿ ಹಿಡಿಯೋಕ್ಕೆ ಹೋಗ್ತಾ ಇದ್ದಾರೆ. ಇದಕ್ಕಿಂತ ಖುಷಿ ಇನ್ನೇನು ಬೇಕು? ಪ್ರಜಾಪ್ರಭುತ್ವ ಇವತ್ತು ಗೆದ್ದಿದೆ. ದೇಶದ ಜನ ಅಭಿವೃದ್ಧಿಗೆ ವೋಟ್ ಹಾಕಿದ್ದಾರೆ. ಖಂಡಿತ ಇದರಲ್ಲಿ ಸಂಶಯನೇ ಬೇಡ. ಯಾಕೆ ಎಷ್ಟು ಈ 2.5 ತಿಂಗಳಾಯಿತು ಎಲೆಕ್ಷನ್ ಇದು ಶುರುವಾಗಿ. ಈ 2.5 ತಿಂಗಳಲ್ಲಿ ಎಷ್ಟೊಂದು ಮಾತುಗಳು, ಎಷ್ಟೊಂದು ವಿರೋಧಗಳು, ಏನೇನು ಮಾತಾಡಿದ್ರು ಕೊನೆಗೆ ಎಲ್ಲವನ್ನೂ ಮಾತಾಡಿ ಎಲ್ಲ 71 ರ್ಯಾಲಿಗಳು ಎಷ್ಟು ದಿನ ಕೆಲಸ ಮಾಡಿ ನರೇಂದ್ರ ಮೋದಿಯವರು ಧ್ಯಾನಕ್ಕೆ ಹೋಗಿ ಕೂತ್ಕೊಂಡ್ರು, ಅಲ್ಲಿನೂ ವಿರೋಧ ಪಕ್ಷದವರು ಮಾತಾಡ್ತಾರೆ. ಇದು ಇವತ್ತು ಒಂದು ಮಾತು ಹೇಳ್ತೀನಿ, ಪ್ರಜಾಪ್ರಭುತ್ವ ಇವತ್ತು ಗೆದ್ದಿದೆ.
ಜೈ ಮೋದಿಜಿ, ಜೈ ಮೋದಿಜಿ.
ಖುಷಿ ತರ್ತಾ ಇದೆ.
ಖುಷಿ ತರ್ತಾ ಇದೆ.
ನನಗೆ ಮೊದಲನೇದಾಗಿ CN Manjunath, doctor CN Manjunath ಅವ್ರ ಗೆಲುವು ತುಂಬ ಖುಷಿ ತರ್ತಾ ಇದೆ. ಅವ್ರ ಗೆಲುವು ದೇಶದ ಗೆಲುವು ಅಂತ ನಾನು ಅನ್ಕೊಂತೀನಿ. ಯಾಕಂದರೆ ಅವರ ಒಂದು DK Suresh ಅವರ ವಿರುದ್ಧವಾಗಿ ಗೆದ್ದಿರೋದು ಅದು ಪ್ರಜಾಪ್ರಭುತ್ವದ ಗೆಲುವು ಅದು ಅಂತ ನಾನು ಅನ್ಕೊತಾ ಇದ್ದೀನಿ. ಅದು ಒಂದು ತುಂಬ ಖುಷಿ ವಿಷಯ. ಮತ್ತು ಮೋದಿ ನಮ್ಮ ಬ್ಯಾಟರಾಯನಪುರ ಕ್ಷೇತ್ರದಲ್ಲಿ ಶೋಭಾ ಕರಂದ್ಲಾಜೆ ಅವರು ಮುನ್ನಡೆಯಲ್ಲಿದ್ದಾರೆ, ಅವರು ಗೆಲುವು ಸಾಧಿಸ್ತಾರೆ, ತುಂಬ ಖುಷಿ ಆಗ್ತಾ ಇದೆ. ಮತ್ತು ಮೋದಿಜಿಯವರು ಮತ್ತೆ ಪ್ರಧಾನಮಂತ್ರಿ ಆಗ್ತಾರೆ, ಈ ದೇಶದ ಒಂದು ಚುಕ್ಕಾಣಿಯನ್ನು ಹಿಡಿತಾರೆ. ನಾವು ಪ್ರಜಾಪ್ರಭುತ್ವನ ಉಳಿಸ್ತೀವಿ, ಸಂವಿಧಾನವನ್ನು ಉಳಿಸೋದು BJPಯವರು, ಕಾಂಗ್ರೆಸ್ನವರಲ್ಲ. ಸಂವಿಧಾನವನ್ನು ತಿದ್ದುಪಡಿ ಮಾಡಿದವರು ಇಂದಿರಾ ಗಾಂಧಿಯವರು ಎಮರ್ಜೆನ್ಸಿ ಟೈಮಲ್ಲಿ. ಅದು ಸಾಮಾನ್ಯ ಜನಗಳಿಗೆ ಅರ್ಥ ಆಗ್ತಾ ಇಲ್ಲ, ಯಾಕಂದರೆ ಅವ್ರ ಇತಿಹಾಸ ತಿಳ್ಕೊಂಡಿಲ್ಲ. ಬರೀ ಮಾತುಗಳಲ್ಲಿ ನಮ್ಮ ಓದು ಪಠ್ಯಪುಸ್ತಕಗಳಲ್ಲಿ ಬದಲಾವಣೆ ತಂದಿರೋದ್ರಿಂದ ಅವ್ರು ಅದನ್ನೇ ಓದಿದ್ದಾರೆ ಹೊರತು ಇತಿಹಾಸ ಏನು ತಿರ್ಚಿದ್ದಾರೆ ಅದು ಯಾರಿಗೂ ಸಾಮಾನ್ಯ ಜನರಿಗೆ ಗೊತ್ತಾಗ್ತಾ ಇಲ್ಲ. ಆದರೆ ಇನ್ನು ಮುಂದೆ ಅದು ತಿಳ್ಕೊತಾರೆ, ಇನ್ನೂ ಒಂದು ಸ್ವಲ್ಪ ಭವಿಷ್ಯ ಇನ್ನೂ ಚೆನ್ನಾಗಿ ಆಗುತ್ತೆ ಇಂಡಿಯಾದು, ಭಾರತ ದೇಶದ್ದು ಅಂತ ನನ್ನ ನಂಬಿಕೆ ಇದೆ. ಜೈ ಮೋದಿಜಿ, ಜೈ.
ಡಾಕ್ಟರ್ ಮಂಜುನಾಥ್ ಅವರು ಗೆಲ್ಲೋದು ನಮ್ಗೆ ತುಂಬ ಸಂತೋಷ. ಯಾಕೆಂದರೆ DK brothers ಮುಂದೆ ನಿಜವಾಗ್ಲೂ ನಮಗೆ ಸವಾಲು. ಅವರು ಎಷ್ಟು ನಮಗೆ ಡಾಕ್ಟ್ರು ತುಂಬ ಎಷ್ಟು ಖುಷಿಯಾಗುತ್ತೆ ಅಂದರೆ, ನಾವು RR ನಗರ ಕ್ಷೇತ್ರ ಜಾಲಹಳ್ಳಿ ವಿಲೇಜ್ ಅವರು ನಾವು. ಆದರೆ ನಮ್ಗೆ ನಿಜವಾಗ್ಲೂ ಮತ್ತೊಮ್ಮೆ ಮೋದಿ ಸರ್ಕಾರ ಬರಬೇಕು, ಮಗದೊಮ್ಮೆ ಮೋದಿ ಸರ್ಕಾರ ಬರಬೇಕು ಅಂತ ನಾವು ದಯವಿಟ್ಟು ಎಲ್ಲರನ್ನೂ ಕೇಳ್ಕೊತಿದ್ವಿ. ನಿಜವಾಗ್ಲೂ ಮನೆ ಮನೆಗೂ ಹೋದಾಗೂ ಡಾಕ್ಟರ್ ಮಂಜುನಾಥ್ಗೆ ಓಟ್ ಹಾಕ್ತೀವಿ ಅಂತ ನಮಗೆ RR ನಗರದಲ್ಲಿ ಫುಲ್ ಹೇಳಿದರು. ನಮ್ಗೆ ತುಂಬ ಎಷ್ಟು ಅಂದರೆ ಅಷ್ಟಿಷ್ಟು ಖುಷಿ ಆಗ್ತಾ ಇಲ್ಲ. ಡಾಕ್ಟರ್ ಮಂಜುನಾಥ್ ಮತ್ತೊಮ್ಮೆ ಮಗದೊಮ್ಮೆ ನಮ್ಮ ಪ್ರಧಾನಿ ನರೇಂದ್ರ ಮೋದಿನೇ ಆಗಬೇಕು, ರಾಷ್ಟ್ರಕ್ಕೆ ಅವರೊಬ್ಬರೇ ಅಂತ ನಾವು ತುಂಬ ಆರೈಕೆಯಿಂದ ಹಾರೈಸ್ತೀವಿ.
ಬ್ಯಾಟರಾಯನಪುರದಲ್ಲಿ ಶೋಭಾ ಕರಂದ್ಲಾಜೆ ಮೇಡಮ್ ಅವರು ಬರಬೇಕು ಅಂತಂದ್ಬಿಟ್ಟು ದೇವ್ರ ಹತ್ರ ನಾವು ಹರಕೆ ಕಟ್ಕೊಂಡಿದ್ವಿ. ಶೋಭಾ ಕರಂದ್ಲಾಜೆ ಅವ್ರು ಬಂದಿದ್ದಕ್ಕೆ ನಮಗೆ ತುಂಬ ಸಂತೋಷ ಆಗ್ತಾ ಇದೆ ಮೇಡಮ್. ಜೈ ಮೋದಿಜಿ.
ನಾವು ಜಾಲಹಳ್ಳಿ ವಾರ್ಡಿಂದ ಬರೋದು, ಮಾಲಾ ಅಂತ ನನ್ನ ಹೆಸರು. ಮೋದಿಯವರು ನಾವು ಬರಬೇಕು ಅಂತ ತುಂಬ ಕಷ್ಟಪಟ್ಟಿದ್ದೀವಿ, 2 ವರ್ಷದಿಂದ ಮಾಡ್ತಾಯಿದ್ದೀವಿ. ಮೋದಿಯವರೇ ಬರ್ತಾರೆ, ಅದು ವಿನ್ ಆಗಿದ್ದಾರೆ, ತುಂಬ ಸಂತೋಷ ಆಗುತ್ತೆ.
ನೋಡಿದ್ರಲ್ಲ ವೀಕ್ಷಕರೇ, ಮಹಿಳೆಯರು ಯಾವ ರೀತಿ ಸಂಭ್ರಮಾಚರಣೆಯಲ್ಲಿ ತೊಡಗಿದ್ದಾರೆ ಅಂತ. ಮತ್ತೊಮ್ಮೆ ಮೋದಿ ಅವರು ಅಧಿಕಾರದ ಚುಕ್ಕಾಣಿಯನ್ನ ಹಿಡಿತಾರೆ ಅನ್ನುವಂಥ ವಿಚಾರಗಳನ್ನ ಮಹಿಳೆಯರು ಹೇಳ್ತಾ ಇದ್ದಾರೆ. ಇದೇ ರೀತಿ ರಾಜಕೀಯ ವಿಚಾರಗಳಿಗಾಗಿ ನೋಡ್ತಾ ಇರಿ ಸಂಜೆವಾಣಿ.